ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಚಿತ್ರದುರ್ಗದಲ್ಲಿ ನಡೆದಂಥ ಒಂದು ಸನ್ನಿವೇಶದ ಬಗ್ಗೆ ನಾನು ಸ್ಪಂದಿಸಬೇಕೆಂಬುದಾಗಿ ಆಲೋಚಿಸಿ ಈ ಸ್ಪಂದನೆಯನ್ನು ನಾನು ಕೊಡ್ತಾ ಇದ್ದೇನೆ. ಅಲ್ಲಿ ನ್ಯೂಸ್ನಲ್ಲಿ ಕ್ರೈಸ್ತ ಪಾಸ್ಟರ್ಸ್ಗಳು ಅಂತ ಬಂದಾಗ ನಾವೆಲ್ಲರೂ ಸೇರ್ಕೊಳ್ತೇವೆ. ಕ್ರೈಸ್ತ ಪಾಸ್ಟರ್ಸ್ಗಳು ಅಂದಾಗ ಇಡೀ ಕ್ರೈಸ್ತ ಸಮುದಾಯ ಸೇರಿಕೊಳ್ಳುತ್ತೆ. ಎಲ್ಲ ಸೇವಕರುಗಳು ಅದರ ಅಧೀನದಲ್ಲಿ ಬಂದ್ಬಿಡ್ತಾರೆ. ಆದುದರಿಂದ ಕ್ರೈಸ್ತ ಪಾಸ್ಟರ್ಗಳು ಅಂತ ಹೇಳೋದ್ರಿಂದ ಎಲ್ಲ ನ್ಯೂಸ್ ಚಾನೆಲ್ ಅವ್ರಿಗೂ ಕೂಡ ಮಾತಾಡ್ತಾ ಇದ್ದೇನೆ. ನಾನು ಕೂಡ ಒಬ್ಬ ದೇವರ ಸೇವಕ, ಪಾಸ್ಟರ್. ಪಾಸ್ಟರ್ಸ್ಗಳೆಲ್ಲರೂ ಅಮಾಯಕರನ್ನ, ಬಡವರನ್ನ ಮತಾಂತರ ಮಾಡ್ತಾರಂತ ಹೇಳುವಂಥ ನ್ಯೂಸ್ ಚಾನೆಲ್ಗಳು ನೀವು ಯಾರು ಅಮಾಯಕರು? ಹಾಗಾದ್ರೆ ಕರ್ನಾಟಕದಲ್ಲಿರುವಂಥವರೆಲ್ಲರೂ ಕೂಡ ಅಮಾಯಕರು ಅಂತ ನೀವೇ ತೀರ್ಮಾನ ತೆಗೆದುಕೊಂಡ ಹಾಗಿದೆ. ನನ್ನ ಕರ್ನಾಟಕದ ಜನರು ಬುದ್ಧಿವಂತರು, ನನ್ನ ಕರ್ನಾಟಕದ ಜನರು ಬಹಳ ಜ್ಞಾನವಂತರು, ವಿವೇಚನೆ ಮಾಡುವಂಥವರು, ವಿವೇಕ ಇರುವಂಥವರು. ನನ್ನ ಕರ್ನಾಟಕದ ಬಳಗ ಅದು ಸಮಸ್ತವನ್ನ ಅರ್ಥ ಮಾಡಿಕೊಳ್ತಕ್ಕಂಥ ಮಾತ್ರವಲ್ಲದೆ ಎಲ್ಲ ವಿಚಾರಗಳನ್ನ ವಿಚಾರಿಸಿ ತಿಳಿದುಕೊಂಡು ಅದನ್ನು ನಂಬಬೇಕೋ ನಂಬಬಾರದೋ, ಅದನ್ನ ಸ್ವೀಕರಿಸಬೇಕೋ ಸ್ವೀಕರಿಸಬಾರದೋ ಎಂಬುದಾಗಿ ತಿಳ್ಕೊಳ್ಳುವಂಥ ತಿಳುವಳಿಕೆ ನನ್ನ ಕರ್ನಾಟಕದ ಜನಕ್ಕಿದೆ. ಅಮಾಯಕರಲ್ಲ ಯಾರು ಕೂಡ, ಮತಾಂತರ ಇಲ್ಲಿ ಮಾಡ್ತಾನೂ ಇಲ್ಲ. ಆಮಿಷ ಒಡ್ಡಿ ನಿಮಗೇನಾದರೂ, ಯಾರಿಗಾದರೂ ನಿಮ್ಮಲ್ಲಿ ಡಾಕ್ಯುಮೆಂಟ್ಸ್ ಇದೆಯಾ? ಡಾಕ್ಯುಮೆಂಟೇಶನ್ ಇದೆಯಾ? ಮತಾಂತರ ಮಾಡಲಿಕ್ಕೆ ಆಮಿಷ ಒಡ್ಡಿ, ಆಮಿಷ ಯಾವ ರೀತಿ ಒಡ್ಡಿದ್ದಾರೆ? ಹಣದ ರೀತಿಯಲ್ಲಿ ಆಮಿಷವೋ? ಹಣದ ರೀತಿಯಲ್ಲಿ ಆಮಿಷ ಒಡ್ಡಿದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗಿಬೇಕಲ್ಲ. ಕ್ಯಾಶ್ ರೂಪದಲ್ಲಿ ಅವರು ಪಡ್ಕೊಂಡಿದ್ರೆ ಆ ಕ್ಯಾಶ್ ಯಾವ ರೀತಿ ಪಡ್ಕೊಂಡ್ರು, ಎಲ್ಲಿ ಪಡ್ಕೊಂಡ್ರು, ಅವರ ಚರ್ಚ್ ಒಳಗಡೆ ಅವರ ಲೊಕೇಶನ್ ಟ್ರೇಸ್ ಆಗಬೇಕು. ಅವರ ಆಮಿಷ ಒಡ್ಡಿ ಮತಾಂತರಕ್ಕೆ ಪ್ರಯತ್ನಿಸಿದ್ರೆ ಆ ವ್ಯಕ್ತಿಗಳು ಮಾತಾಡಿರುವಂತ CDR ಅನ್ನ ತೆಗೆಸಬೇಕು ಪೊಲೀಸ್ನವರು. ಅವರ ಫೋನ್ ನಂಬರ್ಗೆ ಫೋನ್ ಕನ್ವರ್ಸೇಷನ್ ಹೋಗಿದೆಯಾ ಅಥವಾ ಇಲ್ವಾ ಅನ್ನುವಂಥ ವಿಚಾರವನ್ನ ತಿಳ್ಕೊಳ್ಬೇಕು. ಆಮಿಷ ಒಡ್ಡಿದ್ದಾರೆ ಅಂತಂದ್ರೆ ಹಣದ ರೂಪದಲ್ಲಿಯಾ ಅಥವಾ ಬ್ಯಾಂಕ್ ಮೂಲಕದಲ್ಲಿಯಾ? ಬ್ಯಾಂಕ್ ಮೂಲಕ ಆಗಿದ್ರೆ ಬ್ಯಾಂಕ್ನ ಸ್ಟೇಟ್ಮೆಂಟ್ ಅನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ವಶೀಕರಣ ಮಾಡ್ಕೊಳ್ಬೇಕು. ಅವರ ಬ್ಯಾಂಕ್ ಅನ್ನ ಸೀಸ್ ಮಾಡಬೇಕು. ಇಬ್ಬರು ಬ್ಯಾಂಕ್ಗಳನ್ನ ಸೀಸ್ ಮಾಡಬೇಕು. ಸೀಸ್ ಮಾಡಿದ ಮೇಲೆ ಆ ಅಕೌಂಟ್ ಇಂದ ಅವ್ರ ಅಕೌಂಟ್ಗೆ ದುಡ್ಡು ಹೋಗಿದೆಯಾ, ಆಗ ಅವರು ಅಕೌಂಟ್ನಲ್ಲಿ ಹಣ ಸ್ವೀಕಾರ ಮಾಡಿದಾರಾ? ಯಾವ ರೀತಿಯಾಗಿ ಮತಾಂತರ ಮಾಡಿದ್ದಾರೆ? ಆಮಿಷ ಒಡ್ಡಿ ಅಂದ್ರೆ ಯಾವ ರೀತಿ ಆಮಿಷ ಒಡ್ಡಿದ್ದಾರೆ? ಅದಕ್ಕೆ ದಾಖಲೆಗಳು ಬೇಕು. ದಾಖಲೆಗಳಿಲ್ಲದೆ ಕೇವಲ ಆರೋಪ ಮಾಡುವುದಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್, ದಯವಿಟ್ಟು ಚಿತ್ರದುರ್ಗದ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಯಾರ್ಯಾರು ಆ ಚರ್ಚ್ ಮುಂದೆ ಹೋಗಿ ಗಲಾಟೆ ಮಾಡಿದಾರೋ, ಚರ್ಚ್ ಮುಂದೆ ಹೋಗಿ ಕೂಗಾಡಿದಾರೋ ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕು ಮೊದಲನೇದಾಗಿ. ಯಾಕೆಂತಂದ್ರೆ ಇಲ್ಲಿಗಲ್ ಟ್ರೆಸ್ ಪಾಸ್ ಏನೇ ಇದ್ರೂ ಕೂಡ ಅವರಿಗೆ ಸಮಸ್ಯೆ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಲಾ ಅಂಡ್ ಆರ್ಡರ್ ಕಾಪಾಡುವಂತ ಇಲಾಖೆಗಳಿದ್ದಾವೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅದಕ್ಕೆ ದೂರು ಕೊಡಬೇಕಾಗಿತ್ತು. ಮೊಟ್ಟ ಮೊದಲನಾಗಿ ಅವರು ಆ ಚರ್ಚ್ ಮುಂದೆ ಹೋಗಿ ಕೂತು ಗಲಾಟೆ ಮಾಡಿದ್ದೇ ಅಪರಾಧ. ಯಾಕೆ ನೀವು ಸುಮೋಟೋ ಕೇಸನ್ನ ರಿಜಿಸ್ಟರ್ ಮಾಡ್ಕೊಳ್ಬಾರ್ದು? ಯಾಕೆ ನೀವು ಅವರ ವಿರುದ್ಧವಾಗಿ ಸುಮೋಟೋ ಕೇಸನ್ನ ರಿಜಿಸ್ಟರ್ ಮಾಡಿ, ಹೇಗೆ ನೀವು ಹೋದ್ರಿ ಅವ್ರ ಮನೆ ಹತ್ರ, ಹೇಗೆ ನೀವು ಹೋದ್ರಿ ಅಲ್ಲಿ ಪ್ರೇಯರ್ ನಡೆಯೋ ಜಾಗಕ್ಕೆ ಅಂತೇಳಿ ಯಾಕೆ ನೀವು ಅವರನ್ನ ತನಿಖೆಗೆ ಒಳಪಡಿಸಬಾರ್ದಾಗಿತ್ತು? ಇದಕ್ಕೆ ಉದಾಹರಣೆಯಾಗಿ ಹೇಳ್ತೇನೆ, ಪ್ರಿಯ ಕ್ರೈಸ್ತ ಬಾಂಧವರೇ, ಕ್ರೈಸ್ತ ಸೇವಕರುಗಳೇ, ಇದನ್ನ ಮನದಟ್ಟು ಮಾಡ್ಕೊಳ್ಳಿ. ನಮಗೆ ಜ್ಞಾನ ಇಲ್ಲದೆ ಇರೋದ್ರಿಂದ, ನಮಗೆ ಕಾನೂನಿನ ಅರಿವಿಲ್ಲದೆ ಇರೋದ್ರಿಂದ, ನಮಗೆ ಸಂವಿಧಾನದ ಹಕ್ಕುಗಳ ಅರಿವಿಲ್ಲದೆ ಇರೋದ್ರಿಂದ ಇವತ್ತು ಅವರು ನಮ್ಮನ್ನು ಆಟಾಡಿಸ್ತಾ ಇದ್ದಾರೆ. ಕಾನೂನಿನ ಅರಿವು ನಿಮಗೆ ಬಹಳ ಪ್ರಾಮುಖ್ಯ. ಕಾನೂನನ್ನ ಚೆನ್ನಾಗಿ ತಿಳ್ಕೊಳ್ಳಿ. ಯಾರೋ ಹೇಳ್ತಾರೆ, ಕ್ರೈಸ್ತ ನಾಯಕರುಗಳು ಹೇಳ್ಬಿಟ್ರು, ಯಾರೋ ಒಬ್ರು ಹೇಳ್ಬಿಟ್ರು, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಓಡೋಗ್ಬಿಡಿ ಅಂತ. ಏನು ಅಪರಾಧನ ಮಾಡಿದ್ದೀರಿ ನೀವು? ಅಪರಾಧನ ಮಾಡಿದ್ದೀರಿ. ಅಪರಾಧ ಮಾಡಿದ್ರೆ ರೀ ಕಾನೂನು ಭಯಪಟ್ಟು ಓಡೋಗೋದು? ಯಾವನಾದ್ರೂ ಕಳ್ತನ ಮಾಡಿದ್ರೆ, ಸೂಳೆತನ ಮಾಡಿದ್ರೆ, ವ್ಯಭಿಚಾರ ಮಾಡಿದ್ರೆ, ಇನ್ನೊಬ್ಬನು ತಲೆ ಒಡೆದಿದ್ರೆ, ಇನ್ನೊಬ್ಬನ ಪಾಕೆಟ್ ಪಿಕ್ ಪಾಕೆಟ್ ಮಾಡಿದ್ರೆ, ಯಾವನಾದ್ರೂ ಹಣ ಲಪಟಾಯಿಸಿದ್ರೆ, ಯಾವನ್ಗಾದ್ರೂ ಮೋಸ ಮಾಡಿದ್ರೆ, ಯಾವನ್ಗಾದ್ರೂ ತಲೆ ಒಡೆಯೋ ಕೆಲಸ ಮಾಡಿದ್ರೆ, ತಲೆ ಹಿಡಿಯೋ ಕೆಲಸ ಮಾಡಿದ್ರೆ ಓಡೋಗ್ಬೇಕು. ಯಾವುದು ಇಲ್ಲ, ಅಪರಾಧಗಳೇ ಮಾಡೋದಿಲ್ಲ. ಏನೋ ನೀವು ಪ್ರೇಯರು ದೇವ್ರು ಪ್ರೇಯರು ದೇವ್ರು ಅಂದ್ಕೊಂಡಿರ್ತೀರಿ. ನೀವ್ ಯಾಕ್ರಿ ಓಡೋಕ್ ಬಚ್ಚಿಟ್ಕೊಳ್ತೀರಿ? ದೇವ್ರ ಸೇವಕರಾದಂತ ನಾವ್ ಯಾಕೆ ಓಡೋಕ್ ಬಚ್ಚಿಟ್ಕೊಳ್ಬೇಕು? ಫೋನ್ಗಳು ಸ್ವಿಚ್ ಆಫ್ ಮಾಡಿ ನಾವೇನು ಅಪರಾಧಿಗಳ? ಅಪರಾಧ ಅಂತ ನಿರ್ಣಯ ಆಗಿದೆಯಾ? ಮತಾಂತರ ಅಂತಿದ್ರೆ ಅವನು ದಾಖಲೆಗಳು ತಗೊಂಬಂದು ದಾಖಲೆಗಳು ತೋರಿಸ್ಬೇಕು, ಪ್ರೈಮರಿ ಇನ್ವೆಸ್ಟಿಗೇಷನ್ ಆಗಬೇಕು, CDR ನ ತೆಗಿಸ್ಬೇಕು, ನೀವು ಲೊಕೇಶನ್ ಅನ್ನ ಟ್ರೇಸ್ ಮಾಡಬೇಕು. ಆ ಲೊಕೇಶನ್ ಅಲ್ಲಿ ಆ ವ್ಯಕ್ತಿ ಈ ಚರ್ಚಿಗೆ ಬಂದಿದ್ನ, ಚರ್ಚ್ ಒಳಗಡೆ ಬಂದಿದ್ದಾನ, ಚರ್ಚ್ ಲೊಕೇಶನ್ ಅಲ್ಲಿ ಆ ವ್ಯಕ್ತಿ ಚರ್ಚ್ ಒಳಗಡೆ ಬಂದಿದ್ದಾನಂತ ಪೊಲೀಸ್ ಡಿಪಾರ್ಟ್ಮೆಂಟ್ ವೆರಿಫಿಕೇಶನ್ ಮಾಡುತ್ತೆ, ಅದನ್ನು ವೆರಿಫೈ ಮಾಡುತ್ತೆ, ಇನ್ವೆಸ್ಟಿಗೇಷನ್ ಮಾಡುತ್ತೆ. ಇನ್ವೆಸ್ಟಿಗೇಷನ್ ಮಾಡಿ ಕೇವಲ FIR ಆಗಿದ ತಕ್ಷಣ ದಯವಿಟ್ಟು ಯಾರು ಓಡೋಗ್ಬೇಡಿ. FIR ಆಗಿದ ತಕ್ಷಣ ಯಾಕೆ ಓಡೋಗ್ತೀರಿ? FIR ಕೇವಲ ಪ್ರತಿಯೊಬ್ಬ ಮನುಷ್ಯ ನೀನ್ ಕೊಟ್ಟರು ಪೊಲೀಸ್ ಡಿಪಾರ್ಟ್ಮೆಂಟ್ FIR ಮಾಡುತ್ತೆ, ಕಂಪ್ಲೇಂಟ್ ಯಾರೇ ಕೊಡ್ಲಿ FIR ಮಾಡುತ್ತೆ. FIR ಮಾಡಿದ ತಕ್ಷಣ ಅದೇ ಅಂತಿಮ ಅಲ್ಲ, ಇನ್ವೆಸ್ಟಿಗೇಷನ್ ಆಗಬೇಕು, ಅರೆಸ್ಟ್ ಕೂಡ ಮಾಡೋ ಹಾಗಿಲ್ಲ.
ಪ್ರಾಪರ್ ಡಾಕ್ಯುಮೆಂಟ್ಸ್ ಇಲ್ಲದೇನೆ ಇನ್ವೆಸ್ಟಿಗೇಷನ್ ಟೈಮ್ನಲ್ಲಿ ನಿಮ್ಮನ್ನ ಇಂಟ್ರಾಗೇಷನ್ ಮಾಡ್ಬೋದು. ನಿಮಗೆ CrPC 41A issue ಮಾಡಿ ನಿಮ್ಮನ್ನ ಕರೆದು ನೀವು ಅಪರಾಧ ಮಾಡಿದ್ದೀರಾ, ಈ ಅಪರಾಧ ಕೃತ್ಯದಲ್ಲಿ ಎಸಗಿದ್ದೀರಾ ಅನ್ನುವಂಥ ಇನ್ವೆಸ್ಟಿಗೇಷನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಬೇಕು, ಆ ಲೋಕಲ್ ಪೊಲೀಸ್ ಮಾಡಬೇಕು. ಅವರು ಮಾಡಿ ನೀವು ತಪ್ಪಿತಸ್ಥರು ಅಂತ ಗೊತ್ತಾದ್ಮೇಲೆ ಆಮೇಲೆ ಮ್ಯಾಜಿಸ್ಟ್ರೇಟ್ಗೆ ಒಪ್ಪಿಸ್ತಾರೆ. ನೀವು ಪೊಲೀಸ್ ಸ್ಟೇಷನ್ಸ್ಗಳಲ್ಲಿ ಅಪರಾಧ ಮಾಡದೆ ಹೋದ್ರು ಕೂಡ ಕೇಸ್ಗಳು ಹಾಕಿ ಅರೆಸ್ಟ್ ಮಾಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಕರ್ಕೊಂಡು ಹೋದಾಗ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳ್ಕೊಳ್ಳಿ, ನಾವೇನು ಅಪರಾಧಗಳ ಮಾಡ್ತಾ ಇದ್ದೀವಿ, ನಾವೇನು ದ್ರೋಹಗಳ ಮಾಡ್ತಾ ಇದ್ದೀವಿ, ದೇಶಕ್ಕೆ ಅಪರಾಧಗಳ ಮಾಡ್ತಾ ಇದ್ದೀವಿ ರೀ. ಚರ್ಚಿಗೆ ಬರುವಂತದ್ದು ವಾಲಂಟಿಯರ್ ಬರ್ತಾರೆ. It's a constitutional rights, ಸಾಂವಿಧಾನಿಕವಾದಂತಹ ಹಕ್ಕು ಅದು. ಪ್ರಿಯಾಂಬಲ್ ಅಲ್ಲಿ ಬರೆದಿದೆ, liberty of thoughts, expression, faith, belief and worship. ಅವನಿಗೆ ಇಷ್ಟ ಬಂದ ದೈವವನ್ನು ಆರಾಧಿಸಬಹುದು, ಅವನಿಗೆ ಇಷ್ಟ ಬಂದ ದೇವರನ್ನ ಸ್ತುತಿಸಬಹುದು. ಅವನು ಚರ್ಚಿಗಾದ್ರೂ ಹೋಗ್ಲಿ, ಮಸೀದಿಗಾದ್ರೂ ಹೋಗ್ಲಿ, ಅವನು ದೇವಸ್ಥಾನಕ್ಕಾದ್ರೂ ಹೋಗ್ಲಿ, that is his fundamental rights. ಅದು ಅವನ ಪರ್ಸನಲ್ ಲಿಬರ್ಟಿ. ಇದು ವೈಲೇಷನ್ ಆಗ್ತಾ ಇದೆ. ಸೇವಕರುಗಳಿಗೆ ತಪ್ಪಾದ ನಾಲೆಜ್ ಕೊಡಬೇಡಿ. ಯಾರ್ಯಾರು ಕ್ರೈಸ್ತತ್ವದಲ್ಲಿ ನಾಯಕರಾಗ್ಲಿದ್ದೀರಿ, ದಯವಿಟ್ಟು ಯಾರಿಗೂ ತಪ್ಪಾದ ಸಲಹೆಗಳನ್ನ ಕೊಡಬೇಡಿ. ಕರ್ಕೊಂಡೋಗಿ ಕೇಸ್ ಯಾರೇ ಮಾಡಿರ್ಲಿ, ಎಲ್ಲೇ ಮತಾಂತರದ ಕೇಸ್ ಹಾಕಿರ್ಲಿ, ಇನ್ಫ್ಯಾಕ್ಟ್ ಮತಾಂತರ ಕೇಸ್ ಅನ್ನೋದೇ ಇಲ್ಲ, ಮತಾಂತರ ಅನ್ನುವಂಥ ಕೇಸೇ ಇಲ್ಲ. ಯಾವುದಾದ್ರೂ 295A ಇಂದ ಹಿಡಿದು ಈಗ BNS ಬಂದಿದೆ, 299 ಇಂದ ಹಿಡಿದು ನಮ್ಮ ದೇವರುಗಳನ್ನ ಬೈದ್ರು ಅನ್ನೋದೊಂದು ಬಿಟ್ರೆ ಇವ್ರು ನನ್ನ ಮತಾಂತರ ಮಾಡ್ದ ಅನ್ನುವಂಥ ಯಾವುದೇ ಕೇಸ್ಗಳಿಲ್ಲ.